ನಾನ್ ಇವತ್ತಿಂದ ಹೋರಾಟ ಮಾಡ್ತಾ ಇಲ್ಲ ನಾವು ಈ ಕೃತ್ಯಗಳನ್ನೆಲ್ಲ ಕಡಿಮೆ ಆಗ್ಬೇಕು ನಮ್ಮ ತಾಲೂಕ್ ಕ್ಲೀನ್ ಆಗ್ಬೇಕು ಅಂತ ನಾನು ಆಗ್ಲಿ ಬಹಳ ವಿಷಯದ ಹೋರಾಟ ಮಾಡ್ತಾ ಇದ್ದೀನಿ ನನ್ನ ವಿಡಿಯೋ ಬಿಟ್ಟಿರೋದು ಇವತ್ತೇನ್ ಬಿಟ್ಟಿದ್ದೀರ ನನ್ನ ಫೇಸ್ಬುಕ್ ಅಲ್ಲಿ ಎಲ್ಲ ನಾನು ಹೋರಾಟ ಮಾಡಿದ್ದೀನಿ ಕೋರ್ಟಲ್ಲೂ ಅಲ್ಲೂ ಹೋರಾಟ ಮಾಡಿದ್ದೀನಿ ಅವ್ರ ಪಾರ್ ವಿರುದ್ಧವಾಗಿ ಏಟ್ ಬಿಟ್ಟು ಆ ಚರ್ಚೆನೆ ಇಲ್ಲ ಅಂತ ಹೇಳಿ ಸರಿ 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 ಆಯ್ತಾ ಹ್ಮ್ ಹ್ಮ್ ನನಗೆ ಡಿ ಕೆ ಡಿ ಕೆ ಅವ್ರಿಗೆ ನಾನ್ ಫೋನ್ ಮಾಡಿದ್ದೆ ಡಿ ಕೆಟ್ಟಿ ಮಾಡಿದ್ದೆ ಹೇಳಿದಂಗೆ ಕಾಣ್ತಾನೆ ದೇವರಾಜ್ ಕೂಡ ಅದನ್ನ ಫೋನ್ ಮಾತಾಡಿದೆ ಅಂತ ಹೇಳಿದಂಗೆ ಕಾಣ್ತಾರೆ ಅದನ್ನ ಅದ್ಯಾಕಂಗಲ್ಲ ಅಂತ ಅಂದರು ಅಲ್ಲ ಕಣ ಅಲ್ಲಲ್ಲ ನಾನು ಅವತ್ತು ಫೋನ್ ಹೇಳ್ದೆ ಅಣ್ಣ ನಾನೀಗ ಆಲ್ರೆಡಿ ನಿಮ್ ಇರ್ದ್ ಮಾತಾಡಿದ್ ಕಣ್ಣ ಅಂತಂದ್ರೆ ನಾವ್ಯಾಕ್ ಮಾತಾಡ್ಕೋಣ